ಕರ್ನಾಟಕ ರಾಜ್ಯ ಆದಿವಾಸಿ ರಕ್ಷಣಾ ಪರಿಷತ್ ರಾಜ್ಯ ಸಮಿತಿ ಮತ್ತು chikkamagaluru ಜಿಲ್ಲಾ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ಮೇ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆದಿವಾಸಿ ವಿಚಾರಣಾ ಸಂಕಿರಣ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ತಿಳಿಸಿದರು.
ಆಗಿದೆ. ಆ ನಿಟ್ಟಿನಲ್ಲಿ ಅವ್ರಿಗೇನಾದ್ರು ಆ ಆ ಸಮುದಾಯಗಳನ್ನ ಗುರುತು ಮಾಡಿ ಆ ಸಮುದಾಯಗಳಿಗೆ ಏನಾದ್ರು ಕೊಡೋಕೆ ಸಾಧ್ಯ ಆಗ್ಬೋದೇನೋ, ಆ ಥರದೊಂದು ಚಿಂತನೆ. ಆ, ಮತ್ತೆ ಈ ವಿಚಾರ ಈ vichaara sankirna ದಲ್ಲಿ ಅಧಿಕಾರಿಗಳನ್ನೂ ನಾವು ಆಹ್ವಾನಿಸಿದ್ದೀವಿ. ಸೋಷಿಯಲ್ ವೆಲ್ಫೇರ್ ಆಫೀಸು ಮತ್ತು ಈ ನಮಗೇನು ನಮ್ಮ I T D P ಸಮಗ್ರ ಗಿರಿಜನ ಸಮನ್ವಯಾಧಿಕಾರಿಗಳಿದ್ದಾರೆ, ಅವ್ರಿಗೂ ನಾವು ಕರ್ಕೊಂಡು ಬಂದು ಈ ಸಮಸ್ಯೆಗಳ ಬಗ್ಗೆ ಅವ್ರ ಹತ್ರ ಮಾತಾಡಿದಾಗ ಅವರು ಏನು ಕೆಲಸ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಅರಿವು ಮೂಡುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಕಳೆದ ಒಂದು ಎರಡು ತಿಂಗಳ ಮೊದಲು ಜಿಲ್ಲಾ ಜಿಲ್ಲಾಡಳಿತ ನಮಗೆ ಒಂದು ದೊಡ್ಡ ಸಭೆಯನ್ನೇ ಏರ್ಪಡಿಸಿತ್ತು. ಇದರಲ್ಲಿ ಜಿಲ್ಲಾ ಪಂಚಾಯಿತಿಯಲ್ಲಿ ಅವರು ನಮ್ಮ ಅಹವಾಲುಗಳನ್ನ ಸ್ವೀಕಾರ ಮಾಡಿ ಒಂದು ಪಟ್ಟಿ ಮಾಡಿಕೊಂಡು ಜಿಲ್ಲಾಧಿಕಾರಿಗಳು ಆ ನ- ಆ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ಉಡುಪಿ chikkamagaluru ಲೋಕಸಭಾ ಕ್ಷೇತ್ರದ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಉದ್ಘಾಟಿಸಲಿದ್ದು, ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ ರಾಜ್ಯಾಧ್ಯಕ್ಷ ಎಂ ಕೃಷ್ಣಯ್ಯ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ chikkamagaluru ವಿಧಾನಸಭಾ ಕ್ಷೇತ್ರದ ಶಾಸಕ ಎಚ್ ಡಿ ತಮ್ಮಯ್ಯ, ವಿಧಾನ ಪರಿಷತ್ ಶಾಸಕ ಸಿಟಿ ರವಿ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಭಾಗವಹಿಸಲಿದ್ದಾರೆ ಎಂದರು.
ಪ್ರಬಲ ಸಮುದಾಯವನ್ನು ಹೊರತುಪಡಿಸಿದಂತೆ, ಒಂದು ಪರಿಶಿಷ್ಟ ವರ್ಗದಲ್ಲಿರ್ತಕ್ಕಂಥ ಒಂದೇ ಒಂದು ಸಮುದಾಯವನ್ನು ಹೊರತುಪಡಿಸಿದಂತೆ ಉಳಿದಂಥ ಐವತ್ತೊಂದು ಬುಡಕಟ್ಟುಗಳ ಸಣ್ಣ ಸಣ್ಣ ಸಮುದಾಯಗಳು, ಆ, ಅಸಲರು, ಮಲೆಕುಡಿಯರು, ಟೊಕ್ರಿಕೋಳಿ, ಅದು ಹೆಸರುಗಳೇ ಕೇಳಕ್ಕೆ ಸಾಧ್ಯ ಇಲ್ಲ. ಆ ಥರದಂಥವರೆಲ್ಲ ಎಷ್ಟು ಬ- ಭಾರಿ ಸೀಮಿತ ಪರಿಧಿಯಲ್ಲಿದ್ದಾರೆ. ಏನೊಂದು ಒಂದು ಜಿಲ್ಲೆಯಲ್ಲಿ ಹುಡುಕಿದ್ರೆ ಒಂದು ಇಪ್ಪತ್ತೈದು ಐವತ್ತು ಜನ ಆ ಥರ ಎಲ್ಲ ಸಿಗ್ತಾರೆ. ಆ- ಅವರಿಗೆ ಒಂದು ಶಕ್ತಿ ತುಂಬುವ ನಿಟ್ಟಿನಲ್ಲಿ ನಮ್ಮದು ಆದಿವಾಸಿ ರಕ್ಷಣಾ ಪರಿಷತ್ತು ಕಳೆದ ಆ, ಹದಿನೈದು ವರ್ಷಗಳಿಂದ ಸತತವಾಗಿ ಕಾರ್ಯನಿರ್ವಹಿಸ್ತಾ ಇದೆ.
ಕರ್ನಾಟಕ ರಾಜ್ಯದ ಎಲ್ಲ ಬುಡಕಟ್ಟುಗಳ ಸ್ಥಿತಿಗತಿಗಳ ಬಗ್ಗೆ ಡಾಕ್ಟರ್ ಮೈಥಿಲಿಯವರು ಮಾತಾಡ್ತಾರೆ. ಇಲ್ಲಿ ಜೇನು ಕುರುಬರದ್ದು ಏನು ಸಮಸ್ಯೆ ಇದೆ, ಎಲ್ಲಿ ಸಿಗ್ತಾರೆ ಅವರು, ಅವರ ಎಷ್ಟು ಪಾಪ್ಯುಲೇಷನ್ ಇದೆ ಅಥವಾ ಅವರ ವಿದ್ಯಾಭ್ಯಾಸ ಏನಿದೆ ಅನ್ನೋದು, ಈ ಥರ ಸಣ್ಣ ಸಣ್ಣ ಬುಡಕಟ್ಟುಗಳು, ಚೆಂಚು, ಇದ್ರ ಬಗ್ಗೆ ಎಲ್ಲ ನಮ್ಮ ಅವರು ಪ್ರಾಧ್ಯಾಪಕರು ಮಾತಾಡ್ತಾರೆ. ತಮಿಳುನಾಡಿಗೆ ಸಂಬಂಧಪಟ್ಟಂತೆ ತಮಿಳುನಾಡು ರಾಜ್ಯದ ಇವರ ಅಧ್ಯಕ್ಷರು ಬರ್ತಿರೋದ್ರಿಂದ ತಮಿಳುನಾಡು ಆದಿವಾಸಿಗಳ ಬಗ್ಗೆನೂ ಚರ್ಚೆ ಆಗ್ತದೆ. ಅಲ್ಲೇನು ಆದಿವಾಸಿಗಳಿದ್ದಾರೆ, ಅಲ್ಲೇನು ಸಮಸ್ಯೆ ಎದುರಿಸ್ತಿದ್ದಾರೆ ಅನ್ನೋದು ಕೂಡ ಚರ್ಚೆ ಆಗ್ತದೆ. ರಾಷ್ಟ್ರೀಯ ಮಟ್ಟದ ನಾಯಕರು ಬರ್ತಾ ಇರೋದ್ರಿಂದ ಕೂಡ ರಾಷ್ಟ್ರೀಯ ಮಟ್ಟದಲ್ಲೂ ನಾವು ಒಂದಷ್ಟು ವಿಚಾರಗಳನ್ನ ಹಾಕಬೇಕಾದ್ರಿಂದ ನಮ್ಮ ರಾಜ್ಯದ ವಿಚಾರಗಳನ್ನು ಅವ್ರ ಗಮನಕ್ಕೆ ತರುವಂಥದ್ದು ಆಗ್ತದೆ. ನಮ್ಮ ಸ್ಥಳೀಯವಾಗಿ ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನು ಕೂಡ ನಾವು ಪ್ರಸ್ತಾಪ ಮಾಡ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಶ್ರೀನಿವಾಸ್ ಗೌಡ, ಮುತ್ತಮ್ಮ, ರಾಜೇಶ್, ರಮೇಶ್, ಶಂಕರ್ ಉಪಸ್ಥಿತರಿದ್ದರು.